ನಮಸ್ತೆ, ನಮ್ಮದು ಶಿವಮೊಗ್ಗ ಡಿಸ್ಟಿಕ್, HOSANAGARA ತಾಲೂಕು. ಒಬ್ಬ ಪ್ರಗತಿಪರ ರೈತ. ಆಲ್ರೆಡಿ ನಾನೀಗ ಇನ್ಫಿನಿಟು ಮತ್ತು ಇದನ್ನು ಬಾಯರ್ ಕಂಪ್ನಿಯದು ತಗೊಂಡು ಸಸಿಗೆಲ್ಲ ಹೊಡೆದೀನಿ. ಮಿಳ್ಳೆ ಉದುರೋದು ಇದು ಎಲ್ಲ ಕಡಿಮೆ ಆಗಿದೆ. ಆಮೇಲೆ ಸುಳಿ ಬಾಧೆ ರೋಗನೂ ಇತ್ತು, ಅದು ಕಡಿಮೆ ಆಗಿದೆ. ಆಮೇಲೆ ಎಳೆ ಸಸಿಗಳಿಗೆ ಎಲೆ ಚುಕ್ಕಿ ಥರ ಈ ವೈಟ್ ಫಂಗಸ್ ಎಲ್ಲ ಸುಳಿಗೆ ಬೇರೆ ಬಂದಿತ್ತು, ಅದನ್ನೂ ಹೊಡೆದೀನಿ. ಅದು ಅಲ್ಲೇ ಸ್ವಲ್ಪ ಕಂಟ್ರೋಲ್ ಆಗಿದೆ. ಅದು ಒಂದು ಬ್ಯಾರ್ಲಿಗೆ ಅರ್ಧ ಲೀಟ್ರು ಇನ್ಫಿನಿಟು ಮತ್ತು ಗಮ್ಮು, ಆಮೇಲೆ ಮತ್ತೊಂದು ಯಾವುದು ಇನ್ಫಿನಿಟು, ಆಮೇಲೆ ಸೋಲಾಮನ್ನು ಗಮ್ಮು ಹಾಕ್ಕೊಂಡು ಒಂದು ಬ್ಯಾರ್ಲಿಗೆ ಹಾಕಿ ಹೊಡೆದೀನಿ ಅರ್ಧ ಲೀಟ್ರು. ಚೆನ್ನಾಗಿ ಬಂದಿದೆ. ಈಗ ಹರಳು ಉದುರೋಕ್ಕೂ ಅಷ್ಟು ಏನು ತೊಂದರೆ ಇಲ್ಲ. ಇನ್ನೂ ಒಂದು ಪ್ರಮಾಣ ಹೊಡೆದ್ರೆ ಪರವಾಗಿಲ್ಲ, ಚೆನ್ನಾಗಿ ಬರ್ಬೋದು. ಇನ್ಫಿನಿಟ್ ಅನ್ನೋದು ಬಾಯರ್ ಕಂಪ್ನಿದು ಚೆನ್ನಾಗಿದೆ. ಈಗ ನಾನು ಆಲ್ರೆಡಿ ಹೊಡೆದೇನೆ. ನಮ್ಮ ಗೊತ್ತಿದ್ದವರಿಗೆ, ಆಮೇಲೆ ಅಕ್ಕಪಕ್ಕದವರಿಗೆ, ನಮ್ಮ ರಿಲೇಟಿವ್ಗೆ ಯಾರಿಗೆಲ್ಲ ಹೇಳಿ ರೆಕಮೆಂಡ್ ಮಾಡಿದ್ದೀನಿ, ಚೆನ್ನಾಗಿದೆ ತೊಗೋಬೋದು ಅಂತಲೂ ಹೇಳಿದ್ದೀನಿ. ಬಾಯರ್ ಕಂಪ್ನಿ ಟೋಟಲಿ ಇನ್ಫಿನಿಟ್ ಅನ್ನೋದು ಚೆನ್ನಾಗಿದೆ.
ಧನ್ಯವಾದ.
ಧನ್ಯವಾದಗಳು.